ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಹಾಗೂ ಶ್ರೀ ಶಿವಕುಮಾರ ಸ್ವಾಮಿಗಳು ಯಾವುದೇ ಒಂದು ಜಾತಿಗೆ ಸೀಮಿತವಾದವರಲ್ಲ, ಇವರೆಲ್ಲ ಸಮಾಜದ ಏಳಿಗೆಗಾಗಿ ಶ್ರಮಿಸಿದವರು ಅಂತ ಸಮಾಜ ಸೇವಕ ಹೆಡಗಿಹಳ್ಳಿ ವಿಶ್ವನಾಥ್ ಅಭಿಪ್ರಾಯಪಟ್ಟರು. ಪಟ್ಟಣದ ಮಾಯಸಂದ್ರ ರಸ್ತೆಯಲ್ಲಿರುವ ಆದಿಜಾಂಬವ ಕ್ಷೇಮಾಭಿವೃದ್ಧಿ ಸೇವಾ ಸಮಿತಿ ಕಚೇರಿಯಲ್ಲಿ ತ್ರಿವಿಧ ದಾಸೋಹಿ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳ ನೂರ ಹದಿನೇಳನೇ ಜಯಂತಿಯನ್ನ ಶ್ರೀಗಳ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಆಚರಿಸಲಾಯಿತು. ನಂತರ ಮಾತನಾಡಿದ ಅವರು, ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಹಾಗೂ ಶ್ರೀ ಶಿವಕುಮಾರ ಸ್ವಾಮಿಗಳು ಯಾವುದೇ ಒಂದು ಜಾತಿಗೆ ಸೀಮಿತವಾದ ಯಾವುದೇ ಒಂದು ಜಾತಿಗೆ ಸೀಮಿತವಾದವರಲ್ಲ, ಇವರೆಲ್ಲ ಸಮಾಜದ ಏಳಿಗೆಗಾಗಿ ಶ್ರಮಿಸಿದವರು. ಶ್ರೀಗಳ ಜನ್ಮದಿನವನ್ನ ನೀವುಗಳು ಆಚರಿಸುತ್ತಿರುವಿರಿ. ನಿಮಗೆ ಅವರ ಮೇಲಿರುವ ಭಕ್ತಿ ಹಾಗೂ ಗೌರವವನ್ನ ತೋರಿಸುತ್ತದೆ. ಶ್ರೀಗಳು ಎಲ್ಲ ಜಾತಿ ಧರ್ಮದವರ ಮನೆ ಮನಗಳಲ್ಲಿ ಇರುವುದಂತೂ ಸತ್ಯ. ಇದು ಅವರ ಮೇಲೆ ಸಮಾಜಕ್ಕೆ ಇರುವ ಗೌರವ ಹಾಗೂ ಪ್ರೀತಿಯನ್ನ ತೋರಿಸುತ್ತದೆ ಎಂದರು. ಈ ಸಂದರ್ಭದಲ್ಲಿ ತಾಳ್ಕೆರೆ ಕುಮಾರ್, ನಾಗಣ್ಣ ತುರುವೇಕೆರೆ, ಎಂಎನ್ ಸುಬ್ರಹ್ಮಣ್ಯ ಮಾಯಸಂದ್ರ, ಬೇಚನಹಳ್ಳಿ ರಾಮಣ್ಣ, ಬಾಣಸಂದ್ರ ಕೃಷ್ಣಸ್ವಾಮಿ, ಸವಿತಾ ಸಮಾಜದ ಮುಖಂಡರುಗಳಾದ ಧನಂಜಯ್, ನಟರಾಜ್, ಶಿವರಾಜ್ ದೇವೇಗೌಡ ಬಡಾವಣೆ, ಶಿವರಾಜ್ ದೇವೇಗೌಡ ಬಡಾವಣೆ, ಮೂರ್ತಿ ಸಂಪಿಗೆ ಹಾಗೂ ಕಚೇರಿಯ ವ್ಯವಸ್ಥಾಪಕ ವಿಜಯಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.
ಮುಖಂಡರುಗಳಿದ್ದಾರೆ. ಇದೇ ರೀತಿ ಸ್ವಾಮೀಜಿ ಮುಖಾಂತರ ನೀವುಗಳು ಸಹ ಅವರ ಒಂದು ತತ್ವವನ್ನು ಅಳವಡಿಸಿಕೊಂಡು ಬಡ ಮಕ್ಕಳಿಗೆ ವಿದ್ಯೆ, ಆಹಾರ ಅದರಲ್ಲಿ ಒಂದು ಸಹಾಯ ಮಾಡಿ ಬಡ ಮಕ್ಕಳಿಗೆ ಒಂದು ಸಹಾಯ ರೀತಿಯ ಒಂದು ಶಿಕ್ಷಣದ ಬಗ್ಗೆ ಸಹಾಯ ಮಾಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಾವು ಕೇಳ್ಕೊಂಡು ಈ ಒಂದು ಜಯಂತಿಗೆ ಬಂದಿರತಕ್ಕಂಥ ಎಲ್ಲರಿಗೂ ಒಂದು ಸಹ ನನ್ನ ಒಂದು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಆತ್ಮೀಯ ಏನು ಶಿವಕುಮಾರ್ ಸ್ವಾಮಿ ಅವರ ನೂರ ಹದಿನೇಳನೇ ವರ್ಷದ ಹುಟ್ಟುಹಬ್ಬಕ್ಕೆ ಆಗಮಿಸಿರುವಂತಹ ಎಲ್ಲ ನಮ್ಮ ಪ್ರೀತಿಯ ಭಕ್ತರೇ, ಎಲ್ಲ ನಮ್ಮ ಪ್ರೀತಿಯ ಎಲ್ಲ ಅಭಿಮಾನಿಗಳು, ನನಗೆ ಬರ್ತಾ ನಾನು ಒಂದು ಮಾತಾಡ್ತೇನೆ. ನನ್ನ ಒಂದು ಕುಮಾರ ಶಿವಕುಮಾರ್ ಸ್ವಾಮಿಗಳು, ಬಸವಣ್ಣವರು, ಅಂಬೇಡ್ಕರ್ ಇಂಥ ಮಹಾ ವ್ಯಕ್ತಿಗಳು ಯಾವುದೇ ಒಬ್ಬರಿಗೆ ಸೇರಿದವರಲ್ಲ ಅನ್ನಕ್ಕೆ ಉದಾಹರಣೆ ಇದೊಂದು ಕಾರ್ಯಕ್ರಮ. ನಾನು ಬರ್ತಾನ ಸ್ನೇಹಿತರಿಗೆ, ನಾವು ಅವ್ರ ಸಮಾಜದಲ್ಲೇ ಹುಟ್ಟಿದ್ರು ಸಹಿತ ನಾವು ಮಾಡ್ತಿದ್ವೋ ಏನೋ ಗೊತ್ತಿಲ್ಲ, ಪ್ರೀತಿಯಿಂದ ನೀವೆಲ್ಲ ಮಾಡ್ತಿರೋದು ನೋಡಿದ್ರೆ ಎಷ್ಟು ಜನಗಳ ಎಲ್ಲಾ ಜನಗಳ ಹೃದಯನ ಗೆದ್ದವ್ರೆ ಅಂತ ಇದೊಂದ್ರಲ್ಲೇ ನಾವು ಅರ್ಥ ಮಾಡ್ಕೋಬೇಕು. ಇನ್ ಬೇರೆ ಇನ್ನೇನು ವಿಚಾರ ಬೇಕು ನನಗೆ. ಅದರೊಳಗೆ ನಾವು ಶಿವಕುಮಾರ್ ಸ್ವಾಮಿ ಗುಡಿ ನಾವು ಮಾಡ್ತಿದೀವಿ ಅಂತ ಇಟ್ಕೊಳ್ಳಿ, ಅದು ಏನೋ ಜಾತಿ ಪ್ರೀತಿ ಏನೋ ಮಾಡ್ತಾವ್ರೆ ಅಂತ ಅನ್ಕೋಬಹುದು. ಆದ್ರೆ ನೀವೆಲ್ಲ ಸೇರ್ತಾ ಮಾಡ್ತಾ ಇರೋದು ನನಗೆ ತುಂಬಾ ತುಂಬಾ ಸಂತೋಷದಿಂದ, ನೀವು ಕರೆದವರು ಸಂತೋಷದಿಂದಲೂ ಬಂದೆ, ಸಂತೋಷನೂ ಆಯ್ತು. ನಮ್ಮ ಮನೆಯವರು ಅದೇ ಹೇಳ್ತಾ ಇದ್ರು, ನಮ್ಮ ಮನೆಗೆ ಹೋದಕ್ಕೆ ಸ್ವಾಮಿಗಳಿಗೆ ಪೂಜೆ ಮಾಡೋ, ಇವ್ರ ಕೈಲಿ ಪೂಜೆ ಮಾಡೋ ಯೋಗ ಸಿಗ್ತದೆ ಅಂತ ತುಂಬಾ ಸಂತೋಷ ಪಡ್ತಾ ಇದ್ರು. ಬಾಬು ಅಣ್ಣ ಬಂದು ಫೋಟೋ ಇಸ್ಕೊಂಡ್ರು. ಇವರು ಸಿದ್ಧಗಂಗೆ ಮಠದಲ್ಲಿ ಹನ್ನೆರಡು ಸಾವಿರ ಜನಕ್ಕೆ ಊಟ ಹಾಕಿ, ವಸತಿ ಕೊಟ್ಟು, ಫ್ರೀ ಎಜುಕೇಶನ್ ಕೊಟ್ಟು, ಬಡವರಿಗೆ ಅಂದ್ರೆ ಹೋಗೋ ಬರೋ ಬಸ್ ಚಾರ್ಜ್ ಕೊಡ್ತಾರೆ. ನಿಜವಾದ ಜಾತ್ಯತೀತ ನಡೀತಾ ಇದೆ ಅಂದ್ರೆ ಸಿದ್ಧಗಂಗೆ ಮಠದಲ್ಲಿ ಅಂತ ನಾನು ಹೇಳ್ತೀನಿ ಪದೇ ಪದೇ. ತುಂಬಾ ಇಷ್ಟಪಡ್ತಾರೆ. ಅವರು ದೈವಾಧೀನರಾದಂತ ಸನ್ನಿವೇಶದಲ್ಲಿ ಹುಡುಗರು ಹೆಣ್ಮಕ್ಳು ಕಣ್ಣೀರು ಹಾಕೋದಲ್ಲ, ಅವ್ರು ಮಾಡಿರೋ ಸೇವೆ ಅಲ್ಲಿ ಆ ಕಣ್ಣೀರಲ್ಲಿ ನಾವು ತಿಳಿಬೋದಾಗಿದೆ. ನೀವು ನಾನು ಸಹಿತ ತುಂಬಾ ಅಭಿಮಾನಿ. ಆ ಅದೇನೋ ತಾಕತ್ತು ಏನೋ ಗೊತ್ತಿಲ್ಲ, ಆ ಮಟ್ಟದಲ್ಲಿ ಓದಿರೋರು ಏಯ್ಟಿ ಪರ್ಸೆಂಟ್ ಯಾರು ಹಾಳಾಗೋರೇನೋ ಸನ್ನಿವೇಶ ಇಲ್ಲ. ಕುಡಿತಾ ಬರ್ತಾ ಹೋದ್ರು ಅವ್ರ ಆಶೀರ್ವಾದದಲ್ಲಿ, ಅವ್ರ ಆಶ್ರಯದಲ್ಲಿ, ಅವ್ರ ಕೈ ಕೆಳಗೆ ಓದಿರೋಂಥವ್ರು ಯಾರು ಹಾಳಾಗಿಲ್ಲ. ನಮ್ ತಂದೆನೂ ಸಹಿತ ಸಿದ್ಧಗಂಗೆ ಮಠದಲ್ಲೇ ಓದಿದ್ದು, ಅವ್ರು ಏನೂ ಇರ್ಲಿಲ್ಲ, ಜೀರೋ. ನಮ್ಮ ಅಪ್ಪಾಜಿಯವರು ಇಲ್ಲಿಂದ ನಾಲ್ಕಾಣೆ ಕೊಟ್ಟರೆ ಹೋಗುತ್ತೆ ಅಂತ ಇಲ್ಲಿಂದ ಟ್ರೈನ್ ಬಂದು ಟ್ರೈನಿಂದ ಇಲ್ಲಿ ನಡ್ಕೊಂಡ್ ಬಂದು ಮನೆಗೆ ಬರಿ ತಗೊಂಡು ಹೋಗ್ಬೇಕು ಅನ್ನೋ ಆಸೆಗೋಸ್ಕರ ಬರಿ ತಗೊಂಡು ಹೋಗ್ತಾರೆ. ಅವ್ರ ಆಶೀರ್ವಾದದಲ್ಲಿ ಬೆಳೆದು ಅವ್ರು ಅವಾಗ್ಲೇ ಟಿ ಸಿ ಎಚ್ ಮಾಡಿ ಟೀಚರ್ ಕೆಲಸ ಸಿಕ್ಕಿತ್ತು. ಆದ್ರೆ ಬೇಡ ಮಾಡಿದ್ರು. ಯಾಕೆ ಹೇಳ್ತಾ ಇದೀನಿ ಅಂತ, ನಾನು ಜಮೀನ್ ಮಾಡಿದೀನಿ ಅಂತ ಅಹಂಕಾರ ಕೇಳ್ತಾ ಇಲ್ಲ. ಅವ್ರ ಆಶ್ರಯದಲ್ಲಿ ಬೆಳೆದವ್ರು ಹೆಂಗ್ ಮುಂದೆ ಬರ್ತಾರೆ ಅನ್ನೋ ಕಾರಣಕ್ಕೆ ಮಾತ್ರ ಒಂದು ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದೀನಿ. ನಮ್ಮ ಸಿದ್ಧಗಂಗೆ ಸ್ವಾಮಿಗಳು ಪಾನ್ಕ ಫಲಾರ ಮಾಡಿ ಹಂಚ್ತಾ ಇದ್ರು. ನಮ್ಮ ಸ್ವಾಮೀಜಿಗಳು ಮುಸ್ಲಿಂ ಸಪ್ಪಲ್ಲ ಅಂತವ್ರಿಗೆ ಸಿದ್ಧಗಂಗೆ ಸ್ವಾಮಿಗಳಿಗೆ ಅವ್ರ ದೈವ ಅಂದ್ರೆ ಅವರು ಪಾನ್ಕ ಫಲಾರ ಮಾಡಿ ಹಂಚ್ತಾ ಇದ್ರು. ಇವತ್ತು ನಾನು ಅಂಕಿಅಂಶ ತಗೊಂಡಿದ್ದೀನಿ, ಸಿದ್ಧಗಂಗೆ ಮಠದಲ್ಲಿ ಆರ್ನೂರು ವಿದ್ಯಾರ್ಥಿಗಳು, ಮುಸ್ಲಿಮ್ಸ್ ವಿದ್ಯಾರ್ಥಿಗಳು ಎಜುಕೇಶನ್ ಮಾಡ್ತಾ ಇದ್ದಾರೆ. ಇದು ಜಾತ್ಯತೀತವಾಗಿ ನಡ್ಕೊತಾ ಹೋಗ್ತಾ ಇರೋದು. ನಾವ್ ಈ ಒಂದು ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ಇವ್ರ ನಡೆ ನುಡಿ ನಾವೆಲ್ಲರೂ ನೋಡ್ಕೊಂಡು ಮುಂದೆ ಹೋಗ್ಬೇಕು ಅಂತ ಹೇಳ್ತಾ, ಅದ್ರೊಳಗೂ ನಮ್ಮ ಈ ಸಮಾಜದಿಂದ ಮಾಡಿದ ತುಂಬಾ ತುಂಬಾ ಹೃದಯದಿಂದ ಹೇಳ್ತಾ ಇದೀನಿ, ನಂಗೆ ತುಂಬಾ ಸಂತೋಷ ಆಗಿದೆ. ಪ್ರೀತಿಯಿಂದ ಬಂದಿದೆ ಎಲ್ಲರಿಗೂ.